ಶ್ರೀಮಂತ ಟೈಮ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಅಮಿತ್ ದೇಸಾಯಿ. ಬನ್ನಿ, ಇವತ್ತಿನ ಮೇಜರ್ ಸುದ್ದಿಗಳ್ಯಾವುದು ಹಾಗೆ ಮೇಜರ್ ಸ್ಟಾಕ್ ಮಾರ್ಕೆಟ್ ಇವೆಂಟ್ಸ್ಗಳ್ಯಾವುದು ಅಂತ ಚೆಕ್ ಮಾಡೋಣ. ಸೊ ಮೊದಲೇದಾಗಿ ಸುದ್ದಿಗಳನ್ನ ನೋಡ್ತಾ ಇದ್ರೆ, ಜಿ ಎಸ್ ಟಿ ಕೌನ್ಸಿಲ್ನ ಸಭೆ ಇದೆ. ಅಪ್ಕಮಿಂಗ್ ಒಂದು ಜಿ ಎಸ್ ಟಿ ಕೌನ್ಸಿಲ್ನ ಸಭೆಯಲ್ಲಿ ಒಂದು ಪ್ರಪೋಸಲ್ನ ಇಟ್ಟಿದ್ದಾರೆ. ಏನ್ ಪ್ರಪೋಸಲ್ ಅಂತಂದ್ರೆ, ಟರ್ಮ್ ಇನ್ಶೂರೆನ್ಸ್, ನಾವೇನು ಇನ್ಶೂರೆನ್ಸ್ ತಗೋತೀವಿ ಟರ್ಮ್ ಇನ್ಶೂರೆನ್ಸ್, ಹಾಗೆ ಸೀನಿಯರ್ ಸಿಟಿಜನ್ಸ್ನ ಹೆಲ್ತ್ ಇನ್ಶೂರೆನ್ಸ್, ಈ ಎರಡು ಇನ್ಶೂರೆನ್ಸ್ಗಳ ಜಿ ಎಸ್ ಟಿನ ಕಂಪ್ಲೀಟ್ ಆಗಿ ಝೀರೋ ಮಾಡಬೇಕು ಅನ್ನೋ ಒಂದು ಪ್ರಪೋಸಲ್ನ ಜಿ ಎಸ್ ಟಿ ಕೌನ್ಸಿಲ್ ಮುಂದೆ ಇಟ್ಟಿದ್ದಾರೆ. So G S T council ಕೂಡ ಈ ಒಂದು ಅಪ್ರೂವಲ್ನ ಅಪ್ರೂವ್ ಮಾಡೋ ಚಾನ್ಸಸ್ ಜಾಸ್ತಿ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಈ ಕಂಪ್ಲೀಟ್ ಹೆಲ್ತ್ ಇನ್ಶೂರೆನ್ಸ್ ಹಾಗೆ ಟರ್ಮ್ ಇನ್ಶೂರೆನ್ಸ್ನ ಜಿ ಎಸ್ ಟಿನ ಕಂಪ್ಲೀಟ್ ಝೀರೋ ಮಾಡಬೇಕು ಅನ್ನೋ ಒಂದು ಉದ್ದೇಶ ಕೂಡ ಜಿ ಎಸ್ ಟಿ ಕೌನ್ಸಿಲ್ಗೆ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಮುಖ್ಯವಾಗಿ ನೋಡೋದಾದ್ರೆ ಎರಡ್ ಸಾವಿರದ ಆರುನೂರು ಕೋಟಿಗಳಷ್ಟು ಒಂದು ರೆವೆನ್ಯೂ ಅನ್ನ ಈ ಎರಡು ಇನ್ಶೂರೆನ್ಸ್ಗಳಿಂದ ಜಿ ಎಸ್ ಟಿ ಕೌನ್ಸಿಲ್ಗೆ ಸಿಗ್ತಾ ಇತ್ತು ಅಥವಾ ಜಿ ಎಸ್ ಟಿ ಬರ್ತಾ ಇತ್ತು ಎರಡ್ ಸಾವಿರದ ಆರುನೂರು ಕೋಟಿಗಳಷ್ಟು. ಇಷ್ಟಾಗಲೂ ಕೂಡ ಯಾಕೆ ಮಾಡ್ತಾ ಇದ್ದಾರೆ ಅಂತ ಕೇಳಿದ್ರೆ, ಒಂದು ಅಫೋರ್ಡೆಬಿಲಿಟಿ, ಜನಗಳಿಗೆ ಒಂದು ಕಡಿಮೆ ದುಡ್ಡಲ್ಲಿ ಇನ್ಶೂರೆನ್ಸ್ ಕೊಡೋ ಆ ಒಂದು ಕಾರಣಕ್ಕೋಸ್ಕರ ಈ ಥರ ಮಾಡ್ತಿದ್ದೀವಿ ಅಂತ ಜಿ ಎಸ್ ಟಿ ಕೌನ್ಸಿಲ್ ಒಂದು ಹೇಳಿದೆ. ಸೊ ಎರಡನೇ ಸುದ್ದಿಯನ್ನು ನೋಡೋದಾದ್ರೆ, I T ಒಂದು ದೊಡ್ಡ ಕಂಪನಿಯಾದಂಥ ವಿಪ್ರೋ ಇವತ್ತು ಆಲ್ಮೋಸ್ಟ್ ಒಂದು ಪರ್ಸೆಂಟ್ ಅಷ್ಟು ಶೇರ್ ಮಾರ್ಕೆಟಲ್ಲಿ ಜಂಪ್ ಆಗಿದೆ. ಸೊ ಇದಕ್ಕೆ ಮುಖ್ಯ ಕಾರಣ ಏನು ಅಂತ ನೋಡೋದಾದರೆ, ಇದು ಒಂದು ಬ್ಲಾಕ್ ಡೀಲನ್ನು ಮಾಡ್ಕೊಂಡಿದೆ, ಒಂದು ತನ್ನ ಶೇರ್ಸ್ಗಳನ್ನ ಎಕ್ಸ್ಚೇಂಜ್ ಮಾಡ್ಕೊಂಡಿದೆ. ಇದಕ್ಕೆ ಬ್ಲಾಕ್ ಡೀಲ್ ಅಂತ ಕರೀತಾರೆ. ಸೊ ಬ್ಲಾಕ್ ಡೀಲ್ ಅಂದರೆ ಸಿಂಪಲ್, ಒಂದು ದೊಡ್ಡ ಮೊತ್ತದ ಶೇರನ್ನು ಒಂದು ಸಂಸ್ಥೆಗೆ ಅಥವಾ ಒಬ್ಬರಿಗೆ ಎಕ್ಸ್ಚೇಂಜ್ ಮಾಡ್ಕೋತಾರೆ ಅಥವಾ ಮಾರ್ತಾರೆ. ಸೊ ಈ ಒಂದು ಎಕ್ಸ್ಚೇಂಜ್ ನಾರ್ಮಲಿ ನಾವು ನೀವು ಮಾಡೋ ಥರ, ರಿಟೇಲ್ ಇನ್ವೆಸ್ಟರ್ ಮಾಡೋ ಥರ ಆನ್ ಮಾರ್ಕೆಟ್ ಅಂದರೆ ಮಾರ್ಕೆಟ್ ಟೈಮಲ್ಲಿ ಮಾಡಲ್ಲ, ಇದು ಮಾರ್ಕೆಟ್ ಮುಗಿದ ಮೇಲೆ ಮಾಡ್ತಾರೆ. ಯಾಕಂದರೆ ದೊಡ್ಡ ಮೊತ್ತದ ಅಮೌಂಟ್, ದೊಡ್ಡ ಮೊತ್ತದ ಶೇರ್ ಆಗಿರುತ್ತೆ. ಸೊ ಇದು ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಇದನ್ನು ಮಾರ್ಕೆಟ್ ಮುಗಿದ ಮೇಲೆ ಅಥವಾ ಆಫ್ ಮಾರ್ಕೆಟಲ್ಲಿ ಈ ಒಂದು ಬ್ಲಾಕ್ ಡೀಲ್ನ ಮಾಡ್ತಾರೆ. ಸೊ ಇವರು almost twenty point twenty three ಕ್ರೋರಷ್ಟು ಶೇರ್ಸನ್ನು ಮಾರಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದು ಇವರು ಪ್ರೈವೇಟ್ಲಿ ನೆಗೋಷಿಯೇಟ್ ಮಾಡ್ಕೊಂಡಿರ್ತಾರೆ, ಮುಂಚೆನೇ ಮಾತಾಡ್ಕೊಂಡಿರ್ತಾರೆ, ನನಗೆ ಟೂ ಫಿಫ್ಟಿ ರುಪೀಸಿಗೆ ಕೊಡೋ ಶೇರ್ನ ನಾನು ಬೈ ಮಾಡ್ತೀನಿ ಅಂತ. ಸೊ ಹಾಗೆ ಕೂಡ ಇದು ಟೂ ಫಿಫ್ಟಿ ರುಪೀಸ್ ಪರ್ ಶೇರ್ಗೆ ಈ ಒಂದು ಬ್ಲಾಕ್ ಡೀಲ್ನ ಮಾಡ್ಕೊಂಡಿದ್ದಾರೆ. ಐದು ಸಾವಿರದ ಐವತ್ತೇಳು ಕೋಟಿಯಷ್ಟು ಒಂದು ಪ್ರೈಸ್ ಆಗಿದೆ ಈ ಕಂಪ್ಲೀಟ್ ಶೇರ್ಸ್ದು, ಐದು ಸಾವಿರದ ಐವತ್ತೇಳು ಕೋಟಿಯಷ್ಟು ಆಗಿದೆ. ಸೊ ಈ ಬ್ಲಾಕ್ ಡೀಲ್ನ ಕಾರಣಕ್ಕೋಸ್ಕರನೇ ಇವತ್ತು ವಿಪ್ರೋ ಶೇರ್ ಒಂದು ಪರ್ಸೆಂಟ್ ಜಂಪ್ ಆಗಿದೆ ಅಂತ ಮಾರ್ಕೆಟಲ್ಲಿ ಸುದ್ದಿ ಇದೆ. ಸೊ ಇನ್ನು ನಮ್ಮ ಮೂರನೇ ಸುದ್ದಿಯನ್ನು ನೋಡೋದಾದ್ರೆ, ಈ ತಿಂಗಳು ಜೂನಲ್ಲಿ ನಾಲ್ಕು ಮೇನ್ ಬೋರ್ಡ್ I P ಒಗಳು ಬರ್ತಾ ಇದೆ. ಸೊ ಅದರಲ್ಲಿ ಮುಖ್ಯವಾಗಿ ಸ್ಯಾಚಿರೋಮ್ ಅಂತ, ಸ್ಯಾಚಿರೋಮ್ ಅನ್ನೋದು ಒಂದು ಫ್ರಾಗ್ರೆನ್ಸ್ ರಿಲೇಟೆಡ್ ಕಂಪನಿ, ಒಂದು ಫ್ರಾಗ್ರೆನ್ಸ್ ಇದನ್ನ ಪ್ರೊಡ್ಯೂಸ್ ಮಾಡುತ್ತೆ, ಆ ಒಂದು ಕಂಪನಿ ಆಗಿದೆ. ಸೊ ಹಾಗೆ ಜೈನಿಕ್ ಪವರ್ ಆ್ಯಂಡ್ ಕೇಬಲ್ಸ್, ಆಮೇಲೆ ಓಸ್ವಾಲ್ ಪಂಪ್ಸ್ ಅಂತ ಇದೆ, ಹಾಗೆ ಗಂಗಾಬಾತ್ ಫಿಟ್ಟಿಂಗ್ಸ್. ಸೊ ಈ ನಾಲ್ಕು ಸ್ಟಾಕ್, ಈ ನಾಲ್ಕು ಕಂಪನಿಗಳು ಈ ಜೂನಲ್ಲಿ ಲಿಸ್ಟಿಂಗ್ ಆಗ್ತಾ ಇದೆ. ಅದರಲ್ಲಿ ಗಂಗಾಬಾತ್ ಫಿಟ್ಟಿಂಗ್ಸ್ ಏನಿದೆ ಇದು ಜೂನ್ ಒಂದನೇ ತಾರೀಕು ಲಿಸ್ಟಿಂಗ್ ಆಗ್ತಾ ಇದೆ. ಮೇ ಬಿ ಇವತ್ತು, ನಿನ್ನೆ ಅಥವಾ ಇವತ್ತು ಅದರ ಒಂದು ಓಪನಿಂಗ್ ನಿಮಗೆ I P ಒನ ಲಿಸ್ಟ್ ಮಾಡೋಕ್ಕೆ ಅಥವಾ I P ಒನ ಪರ್ಚೇಸ್ ಮಾಡೋಕ್ಕೆ ಲಿಸ್ಟಲ್ಲಿ ಬಂದಿರುತ್ತೆ. ಸೊ ಮೋತಿಲಾಲ್ ಓಸ್ವಾಲ್ ಒಂದು ಹೊಸ ಮ್ಯೂಚುವಲ್ ಫಂಡನ್ನು ಲಾಂಚ್ ಮಾಡಿದೆ. ಇದರ ಹೆಸರು B S E thousand index fund ಅಂತ. ಏನಿದು B S E thousand index fund ಅಂತ ನೋಡೋದಾದರೆ, ಸಾವಿರ ಸ್ಟಾಕ್ಗಳಲ್ಲಿ ನೀವು ಇನ್ವೆಸ್ಟ್ ಮಾಡ್ಬೋದು. ಅಂದರೆ ಭಾರತದ ಟಾಪ್ ತೌಸಂಡ್ ಸ್ಟಾಕ್ನಲ್ಲಿ ನೀವು ಇನ್ವೆಸ್ಟ್ ಮಾಡ್ದಂಗೆ ಇರುತ್ತೆ. ಆ ತೌಸಂಡ್ ಸ್ಟಾಕ್ಗಳ ಒಂದು ಗ್ರೂಪ್ ಆಗಿರುತ್ತೆ, ಒಂದು ಇಂಡೆಕ್ಸ್ ಆಗಿರುತ್ತೆ. ಸೊ ಇದರಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ ಏನು ಅಡ್ವಾಂಟೇಜು ಅಂತ ನೋಡೋದಾದರೆ, ನೀವು ಇದರಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಈಸಿ ವೇ ಟು ಇನ್ವೆಸ್ಟ್, ಅಂದರೆ ಕಂಪ್ಲೀಟ್ಲಿ ಒಂದು ಭಾರತದ ಗ್ರೋತ್, ಎಕನಾಮಿಕ್ ಗ್ರೋತ್ ಮೇಲೆ ನೀವು ಇನ್ವೆಸ್ಟ್ ಮಾಡ್ದಂಗಿರುತ್ತೆ ಕಂಪ್ಲೀಟಾಗಿ ತೌಸಂಡ್ ಸ್ಟಾಕ್ಗಳು, ಟಾಪ್ ತೌಸಂಡ್ ಸ್ಟಾಕ್ಗಳು ಅಂದಾಗ. ಹಾಗೆಯೇ ಆಟೋಮೆಟಿಕ್ ರೀಬ್ಯಾಲೆನ್ಸ್ ಆ್ಯಂಡ್ ಟ್ರಾನ್ಸ್ಪರೆನ್ಸಿ ಕೂಡ ಈ ಒಂದು ಮ್ಯೂಚುವಲ್ ಫಂಡಲ್ಲಿ ನೀವು ಇನ್ವೆಸ್ಟ್ ಮಾಡಿದಾಗ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದಾಗಿತ್ತು ಇವತ್ತಿನ ಸುದ್ದಿಗಳು. ಬನ್ನಿ ಮಾರ್ಕೆಟ್ ಏನಾಯಿತು ಅಂತ ಚೆಕ್ ಮಾಡೋಣ. ಸೊ ಮೊದಲೇದಾಗಿ ನೋಡೋದಾದರೆ ನಿಫ್ಟಿ ಇವತ್ತೊಂದು ದೊಡ್ಡ ಗ್ಯಾಪ್ ಅಪ್ಪನ್ನು ಮಾಡಿ ಸೈಡ್ ವೇಸಲ್ಲೇ ಇವತ್ತಿನ ಕಂಪ್ಲೀಟ್ ದಿವಸ ಇತ್ತು. So by end of the day hundred ಪಾಯಿಂಟ್ಗಳಷ್ಟು ಒಂದು ಪಾಸಿಟಿವ್ ಇಂಟೆಂಟಲ್ಲೇ ಎಂಡ್ ಆಗಿದೆ. ಸೊ ಇನ್ನು ಮೇಜರ್ ಸ್ಟಾಕ್ ಮೂವ್ಮೆಂಟ್ಗಳು ಯಾವುದು ಅಂತ ಚೆಕ್ ಮಾಡೋದಾದರೆ, ಮೊದಲೇದಾಗಿ small cap one point five percent ಅಷ್ಟು ಅಪ್ ಮೂವ್ಮೆಂಟನ್ನು ಕಂಡಿದೆ. P S U bank one point five two percent ಅಷ್ಟು ಅಪ್ ಮೂವ್ಮೆಂಟನ್ನು ಕಂಡಿದೆ. ಹಾಗೆ energy sector one point one nine percent ಅಷ್ಟು ಅಪ್ ಮೂವ್ಮೆಂಟನ್ನು ಇವತ್ತಿನ ದಿವಸ ಕಂಡಿದೆ. ಹಾಗೆ ಮೇಜರ್ ಸ್ಟಾಕ್ಗಳು ಯಾವ್ಯಾವ್ದು ಮೂವ್ಮೆಂಟ್ ಆಯಿತು ಅಂತ ಚೆಕ್ ಮಾಡೋದಾದರೆ, ಟಾಪ್ ಗೇನರ್ಸಲ್ಲಿ ಕ್ಯಾಪ್ರಿ ಗ್ಲೋಬಲ್ ಕ್ಯಾಪಿಟಲ್ ಲಿಮಿಟೆಡ್ ಇದು nineteen point two seven percent ಅಷ್ಟು ಅಪ್ ಮೂವ್ಮೆಂಟನ್ನು ಕಂಡಿದೆ. Westlife Foodworld limited ಇದು ten point five nine percent ಅಷ್ಟು ಅಪ್ ಮೂವ್ಮೆಂಟನ್ನು ಕಂಡಿದೆ. ಹಾಗೆ five star bus fin limited ಇದು nine point five eight percent ಅಷ್ಟು ಅಪ್ ಮೂವ್ಮೆಂಟನ್ನು ಕಂಡಿದೆ. ಹಾಗೆ ಟಾಪ್ ಲೂಸರ್ಸ್ ಯಾರು ಅಂತ ನೋಡೋದಾದ್ರೆ Cochin Shipyard limited ಇದು three point eight one percent ಅಷ್ಟು ಡೌನ್ ಮೂವ್ಮೆಂಟನ್ನು ಕಂಡಿದೆ. Data Patterns India limited ಇದು three point six zero percent ಅಷ್ಟು ಡೌನ್ ಮೂವ್ಮೆಂಟನ್ನು ಕಂಡಿದೆ. ಹಾಗೆ B L S International Services Limited ಇದು three point five six percent ಅಷ್ಟು ಡೌನ್ ಮೂವ್ಮೆಂಟನ್ನು ಕಂಡಿದೆ. ಸೊ ಇನ್ನು ನಮ್ಮ ಗೋಲ್ಡ್ ಸಿಲ್ವರ್ ಪ್ರೈಸ್ಗಳನ್ನ ನೋಡೋದಾದರೆ, gold previous close ninety seven thousand thirty six ಇತ್ತು. Current price ninety six thousand six ninety three ಇದೆ. ಇದು ತ್ರೀ ಫಾರ್ಟಿ ತ್ರೀ ಪಾಯಿಂಟ್ಸ್ಗಳಷ್ಟು ಅಥವಾ ತ್ರೀ ಫಾರ್ಟಿ ತ್ರೀ ರೂಪಾಯಿಗಳಷ್ಟು ಇವತ್ತಿನ ದಿವಸ ಕಡಿಮೆ ಆಗಿದೆ. ಸೊ ಇನ್ನು ಸಿಲ್ವರ್ ಪ್ರೈಸ್ನ ನೋಡೋದಾದರೆ previous close one lakh five thousand four fifty nine ಇತ್ತು. Current price one lakh six thousand one twenty eight ಇದೆ. ಇದು ಆರುನೂರ ಅರವತ್ತೊಂಬತ್ತು ರೂಪಾಯಿಗಳಷ್ಟು ಜಾಸ್ತಿ ಆಗಿದೆ. ಸೊ ಇನ್ನು ಕ್ರೂಡ್ ಆಯಿಲ್ ನೋಡೋದಾದರೆ previous close sixty four point five eight dollar ಇತ್ತು. Current price sixty four point eight eight dollar ಇದೆ. ಇದು ಪಾಯಿಂಟ್ ತ್ರೀ ಜೀರೋ ಡಾಲರ್ ಅಷ್ಟು ಜಾಸ್ತಿ ಆಗಿದೆ. ಸೊ ಇನ್ನು U S D I N R previous close eighty five point seven three seven zero ಇತ್ತು. Current price eighty five point six six one zero ಇದೆ. ಸೊ ಇದು ಕೂಡ point one one nine zero ಅಷ್ಟು ಕಡಿಮೆ ಆಗಿದೆ. ಸೊ ಇನ್ನು Hang Seng previous close twenty three thousand seven ninety two ಇತ್ತು. Current price twenty four thousand one eighty one ಇದೆ. ಇದು ಮುನ್ನೂರ ಎಂಬತ್ತೆಂಟು ಪಾಯಿಂಟ್ಗಳಷ್ಟು ಜಾಸ್ತಿ ಆಗಿದೆ. ಸೊ ಇದಾಗಿತ್ತು ಇವತ್ತಿನ ಮೇಜರ್ ಸುದ್ದಿಗಳು ಹಾಗೆ ಸ್ಟಾಕ್ ಮಾರ್ಕೆಟ್ ಇವೆಂಟ್ಸ್ಗಳು. ಮತ್ತಷ್ಟು ಸುದ್ದಿಗಳು ಹಾಗೆ ಇವೆಂಟ್ಸ್ಗಳೊಂದಿಗೆ ನಾಳೆ ಬರ್ತೀನಿ. ನಾನು Amit Desai. Thank you so much.